ಫೆಲೆಸ್ತೀನ್ಗೆ ರಾಷ್ಟ್ರ ಮಾನ್ಯತೆ ನೀಡಿರುವಂತಹ 11 ಪಾಶ್ಚಿಮಾತ್ಯ ರಾಷ್ಟ್ರಗಳ ನಡೆ ಒಂದು ಟೊಳ್ಳಾದ ರಾಜತಾಂತ್ರಿಕ ಕಸರತ್ತು ಮಾತ್ರ ಆಗಿದೆಯಾ? 2 ವರ್ಷಗಳ ಕಾಲ ಗಾಜಾದಲ್ಲಿನ ನರಮೇಧವನ್ನ ಸುಮ್ಮನೆ ನೋಡ್ತಾ ಕೂತಿದ್ದ ನಂತರ ಈ ನಡೆ ಒಂದು ಕ್ರೂರ ವ್ಯಂಗ್ಯ ಅಲ್ವಾ? ಗಾಜಾದಲ್ಲಿನ 65,000 ಫೆಲೆಸ್ತೀನಿಯರ ಹತ್ಯೆಯನ್ನ ಎದುರಿಸೋದಕ್ಕೆ ನಿರಾಕರಿಸುವಂತಹ ಯುರೋಪ್ ಈಗ ಹೇಗೆ ತನ್ನ ಬೆನ್ನನ್ನ ತಾನೇ ತಟ್ಕೊಳ್ಳೋದಿಕ್ಕೆ ಸಾಧ್ಯ ಇದೆ? ಇಸ್ರೇಲ್ನ ಕೊನೆಗಾಣದ ಆಕ್ರಮಣವನ್ನ ಹುರಿದುಂಬಿಸ್ತಾ ಇರುವಂತಹ ಜಗತ್ತು ಗಾಜಾದ ಪ್ರತಿರೋಧ ಕಾನೂನುಬದ್ಧ ಅಂತ ಗುರುತಿಸೋದಕ್ಕೆ ಯಾಕೆ ರೆಡಿ ಇಲ್ಲ? 37 ವರ್ಷಗಳ ಹಿಂದೆ ಫೆಲೆಸ್ತೀನನ್ನ ಗುರುತಿಸಿದಂತಹ ಭಾರತ ಇವತ್ತ್ಯಾಕೆ ಅಲ್ಲಿ ಇಸ್ರೇಲ್ ನಡೆಸ್ತಾ ಇರುವಂತಹ ನರಮೇಧದ ವಿರುದ್ಧ ಧ್ವನಿ ಎತ್ತುತ್ತಾ ಇಲ್ಲ? ಫೆಲೆಸ್ತೀನ್ಗೆ ಈಗ ಸಿಗ್ತಾ ಇರುವಂತಹ ಜಾಗತಿಕ ಮಾನ್ಯತೆ ಹಾಗೆ ಇಸ್ರೇಲ್ ವಿರುದ್ಧ ವ್ಯಕ್ತವಾಗ್ತಾ ಇರುವಂತಹ ಖಂಡನೆಗಳ ನಿಜವಾದ ಮಹತ್ವ ಹಾಗೆ ಇದರ ಹಿಂದಿರುವಂತಹ ಕಾಪಟ್ಯ ಎಂಥದ್ದು ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ, ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಜಗತ್ತಿನ ಹೆಚ್ಚಿನ ದೇಶಗಳು ಫೆಲೆಸ್ತೀನ್ ಸ್ವತಂತ್ರ ರಾಷ್ಟ್ರ ಅಂತ ಹೇಳ್ತಾ ಇವೆ. ಆದ್ರೆ ಇಸ್ರೇಲ್ ಮತ್ತೆ ಇಟಲಿ ಅಂತ ದೇಶಗಳು ಫೆಲೆಸ್ತೀನ್ ಒಂದು ರಾಷ್ಟ್ರ ಅಲ್ಲ ಅಂತ ಹೇಳ್ತವೆ. ಜಗತ್ತು ವಿಭಜನೆಯಾಗಿದೆ ಮತ್ತೆ ನಿರ್ಧಾರಗಳನ್ನ ಅಧಿಕಾರದ ಬಲದಿಂದ ತೆಗೆದುಕೊಳ್ಳಲಾಗ್ತಾ ಇದೆ. ಚೀನಾ ಮತ್ತೆ ಫ್ರಾನ್ಸ್ನಂತಹ ದೇಶಗಳ ಖಂಡನೆ ಹೊರತಾಗಿಯೂ ಕೂಡ ಇಸ್ರೇಲ್ ಗಾಜಾದಲ್ಲಿ ವಿನಾಶವನ್ನ ಉಂಟು ಮಾಡ್ತಾನೆ ಇದೆ. ಫೆಲೆಸ್ತೀನ್ಗಾಗಿ ಇಸ್ರೇಲ್ ವಿರುದ್ಧ ಪ್ರದರ್ಶನಗಳನ್ನ ನಿಷೇಧಿಸಿದ ಮತ್ತೆ ಪ್ರತಿಭಟನಾಕಾರರನ್ನ ಹತ್ತಿಕ್ಕಿದ ದೇಶಗಳು ಈಗ ಫೆಲೆಸ್ತೀನನ್ನ ಸ್ವತಂತ್ರ ರಾಷ್ಟ್ರ ಅಂತ ಗುರುತಿಸೋದಕ್ಕೆ ಪ್ರಾರಂಭಿಸಿವೆ. ಹಾಗಾದ್ರೆ ಇದಕ್ಕಿದ ಹಾಗೆ ಏನಾಯ್ತು? France, Britain, Canada, Australia, Belgium, Luxembourg, Mexico, Spain, Malta ಮತ್ತೆ ಮೊನಾಕೋದಂತಹ ದೇಶಗಳು ಫೆಲೆಸ್ತೀನನ್ನ ಸ್ವತಂತ್ರ ರಾಷ್ಟ್ರ ಅಂತ ಗುರುತಿಸಿವೆ. ಈ ದೇಶಗಳ ಪ್ರಧಾನಿಗಳು ಮತ್ತೆ ಅಧ್ಯಕ್ಷರು ತಮ್ಮ ಘೋಷಣೆಗಳ ಪ್ರತಿಗಳನ್ನ ಟ್ವೀಟ್ ಮಾಡಿದ್ದಾರೆ, ಸಾಮಾಜಿಕ ಮಾಧ್ಯಮಗಳಲ್ಲಿ ತಮ್ಮ ಹೇಳಿಕೆಗಳನ್ನ ಪೋಸ್ಟ್ ಮಾಡಿದ್ದಾರೆ. ಆದ್ರೆ ಅಷ್ಟರ ನಂತರ ಈ ದೇಶಗಳು ಏನ್ ಮಾಡ್ತವೆ? ಅವೇನಾದ್ರೂ ಮಾಡೋದಕ್ಕೆ ಸಾಧ್ಯ ಆಗತ್ತಾ? ಅವು ಫೆಲೆಸ್ತೀನನ್ನ ರಕ್ಷಣೆ ಮಾಡೋದಕ್ಕೆ ಸೈನ್ಯವನ್ನ ಕಳಿಸ್ತವ? ಅವರ ರಕ್ಷಣೆಗೆ ಶಸ್ತ್ರಾಸ್ತ್ರಗಳನ್ನ ಪೂರೈಸತ್ವ? ಇಸ್ರೇಲ್ ರಾಜತಾಂತ್ರಿಕವಾಗಿ ಪ್ರತ್ಯೇಕವಾಗ್ತಾ ಇದೆ ಅನ್ನೋದು ಸ್ಪಷ್ಟವಾಗಿದೆ. ಅದರ ವಿರುದ್ಧ ಧ್ವನಿ ಎದ್ದಿರೋದು ನಿಜ ಈಗ. ಆದ್ರೆ ಅದು ಇಸ್ರೇಲ್ ಮೇಲೆ ಯಾವುದೇ ಪರಿಣಾಮವನ್ನ ಬೀರ್ತಾ ಇಲ್ಲ ಅನ್ನೋದು ಕೂಡ ಅಷ್ಟೇ ನಿಜ. ಅಮೆರಿಕದೆದುರು ಮಣಿಯುವ ಮತ್ತೆ ಅದರ ದಯೆಯಲ್ಲಿ ಇರೋ ಹಾಗೆ ಕಾಣುವಂತಹ ಅದೇ ದೇಶಗಳು ಫೆಲೆಸ್ತೀನನ್ನ ಸ್ವತಂತ್ರ ರಾಷ್ಟ್ರ ಅಂತ ಹೇಳ್ತಾ ಇದ್ರೆ ಅದು ನಿಜವಾಗಿಯೂ ಒಂದು ಪರಿವರ್ತನೆಯ ವಿದ್ಯಮಾನ ಆಗ್ಬಿಡುತ್ತಾ? ಬ್ರಿಟನ್ ಮೊದಲ ಬಾರಿಗೆ ಫೆಲೆಸ್ತೀನನ್ನ ಸ್ವತಂತ್ರ ರಾಷ್ಟ್ರ ಅಂತ ಗುರುತಿಸೋದಕ್ಕೆ ನಿರ್ಧಾರ ಮಾಡಿದೆ. ಈ ನಿರ್ಧಾರವನ್ನ ವಿರೋಧಿಸಿ ವೆಸ್ಟ್ ಬ್ಯಾಂಕ್ ಪ್ರದೇಶಗಳನ್ನ ಸ್ವಾಧೀನಪಡಿಸಿಕೊಳ್ಳೋದಕ್ಕೆ ಪ್ರಯತ್ನಿಸಬೇಡಿ ಅಂತ ಬ್ರಿಟಿಷ್ ವಿದೇಶಾಂಗ ಕಾರ್ಯದರ್ಶಿ ಇಸ್ರೇಲ್ಗೆ ಎಚ್ಚರಿಕೆಯನ್ನ ನೀಡಿದ್ರು. ಆಗಸ್ಟ್ನಲ್ಲಿ ಫ್ರಾನ್ಸ್ ಮತ್ತೆ ಇತರ ದೇಶಗಳು ಫೆಲೆಸ್ತೀನನ್ನ ಗುರುತಿಸಬಹುದು ಅಂತ ಸುದ್ದಿ ಆದಾಗ ನೇತನ್ಯಾಹು ಪೂರ್ವ ಜೆರುಸಲೆಂ ಮೇಲೆ ಆಕ್ರಮಣವನ್ನು ವಿಸ್ತರಿಸೋದಕ್ಕೆ ಯೋಜನೆಯನ್ನು ಹಾಕಿದ್ರು. ಪೂರ್ವ ಜೆರುಸಲೆಂ ಅನ್ನ ವೆಸ್ಟ್ ಬ್ಯಾಂಕ್ನಿಂದ ಬೇರ್ಪಡಿಸೋದಕ್ಕೆ ಇಸ್ರೇಲ್ ಬಹಳ ಹಿಂದಿನಿಂದಲೂ ಉದ್ದೇಶಿಸಿದೆ. ವೆಸ್ಟ್ ಬ್ಯಾಂಕ್ ಮತ್ತೆ ಪೂರ್ವ ಜೆರುಸಲೆಂ ಅನ್ನ ಈ ರೀತಿಯಲ್ಲಿ ಬೇರ್ಪಡಿಸಿದ್ರೆ ದ್ವಿರಾಷ್ಟ್ರ ಪರಿಹಾರದ ಅಡಿಯಲ್ಲಿ ಮಾತುಕತೆಗಳಿಗೆ ಯಾವುದೇ ಅವಕಾಶ ಇರೋದಿಲ್ಲ. ಹಾಗಾದ್ರೆ ಇವತ್ತು ಫೆಲೆಸ್ತೀನನ್ನ ಗುರುತಿಸ್ತಾ ಇರುವಂತಹ ದೇಶಗಳ ಆ ಗುರುತಿಸುವಿಕೆ ಅರ್ಥ ಏನು?
26 ದೇಶಗಳು ನೇತನ್ಯಾಹು ನಿರ್ಧಾರವನ್ನ ಖಂಡಿಸಿ ಅದನ್ನ ತಕ್ಷಣನೇ ರದ್ದುಗೊಳಿಸಬೇಕು ಅಂತ ಒತ್ತಾಯ ಮಾಡಿದ್ವು. ಆದ್ರೆ ನೇತನ್ಯಾಹು ಅದರಿಂದ ಹಿಂದೆ ಸರಿಲಿಲ್ಲ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ನಂತರ ಅವ್ರ ಮೇಲೆ ಒತ್ತಡವನ್ನ ಹೇರಲಾಗತ್ತ. ಹಮಾಸ್ ವಿರುದ್ಧ ಇಸ್ರೇಲ್ನ ಭದ್ರತಾ ನೀತಿ ವಿಫಲವಾಗಿದೆ ಅಂತ ಫ್ರೆಂಚ್ ಅಧ್ಯಕ್ಷ ಮ್ಯಾಕ್ರನ್ ಹೇಳಿದ್ದಾರೆ. ಇಸ್ರೇಲ್ ಎಲ್ಲಾ ಉನ್ನತ ಹಮಾಸ್ ನಾಯಕರನ್ನ ಕೊಂದಿತು, ಆದ್ರೆ ಹಮಾಸ್ನ ಬಲ ಆಕ್ರಮಣ ಪ್ರಾರಂಭ ಆದಾಗ ಇದ್ದ ಹಾಗೇನೆ ಇವತ್ತಿಗೂ ಕೂಡ ಇದೆ. ಹಮಾಸ್ ಅನ್ನ ನಿರ್ಮೂಲನೆ ಮಾಡೋದಕ್ಕೆ ಬಯಸಿದ್ರೆ ಯುದ್ಧ ಉತ್ತರ ಅಲ್ಲ ಅನ್ನೋದಕ್ಕೆ ಇದು ಒಂದು ಸ್ಪಷ್ಟ ಪುರಾವೆಯಾಗಿದೆ. ಇದು ಇಸ್ರೇಲ್ನ ವಿಶ್ವಾಸಾರ್ಹತೆಯನ್ನ ನಾಶಪಡಿಸ್ತಾ ಇದೆ. ಯುರೋಪಿಯನ್ ರಾಷ್ಟ್ರಗಳು ಈ ಸಮಸ್ಯೆಯನ್ನ ಗುರುತಿಸುವ ಮೂಲಕ ತಮ್ಮ ಕೈಗಳನ್ನ ತೊಳೆದುಕೊಂಡಿರಬಹುದು. ಅವು ಪ್ಯಾಲೆಸ್ತೀನನ್ನ ಗುರುತಿಸಿರ್ಲಿಲ್ಲ, ಆದ್ರೆ ಈಗ ಗುರುತಿಸಿವೆ. ಆದ್ರೆ ಇದರ ಆಚೆಗೆ ಅವುಗಳಲ್ಲಿ ಯಾವ ಆತ್ಮವಿಶ್ವಾಸ ಕೂಡ ಕಾಣಿಸ್ತಾ ಇಲ್ಲ. ಅದೇ ಸಮಯದಲ್ಲಿ ಇಟಲಿ ಪ್ರಬಲ ಯುರೋಪಿಯನ್ ದೇಶಗಳಿಗಿಂತ ಭಿನ್ನವಾದಂತಹ ದಾರಿಯನ್ನು ತೆಗೆದುಕೊಳ್ತಾ ಇದೆ. ಸಮಸ್ಯೆಯನ್ನ ಪರಿಹರಿಸಲಾಗಿದೆ ಅನ್ನುವಂತೆ ತೋರುತ್ತೆ ಇಲ್ಲಿ, ಆದ್ರೆ ಅದು ಇನ್ನೂ ಕೂಡ ಅಸ್ತಿತ್ವದಲ್ಲಿ ಇಲ್ಲ ಅಂತ ಇಟಲಿ ಪ್ರಧಾನಿ ಜಾರ್ಜ್ ಮೆಲೋನಿ ಅವರು ಹೇಳಿದ್ದಾರೆ. ಅಮೆರಿಕ ಇಸ್ರೇಲ್ ಜೊತೆಗೆ ನಿಂತಿರುವವರೆಗೆ ಅಮೆರಿಕ ಮತ್ತು ಇಸ್ರೇಲ್ ನಡುವೆ ವ್ಯತ್ಯಾಸವನ್ನು ಕಂಡುಹಿಡಿಯೋದು ತುಂಬಾನೇ ಕಷ್ಟ. ಇಸ್ರೇಲ್ ಅಂತಾರಾಷ್ಟ್ರೀಯ ಸಮುದಾಯದ ಬಗ್ಗೆ ಯೋಚನೆ ಮಾಡೋದಿಲ್ಲ, ಟ್ರಂಪ್ ಮಾತ್ರ ಇದನ್ನ ಪರಿಹರಿಸಬಹುದು. ಆದ್ರೆ ಪ್ಯಾಲೆಸ್ತೀನ್ ರಾಷ್ಟ್ರ ಅನ್ನೋದು ಇಲ್ಲ ಅನ್ನುವಂಥ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರೂಬಿಯೋ ಅವರ ಸ್ಪಷ್ಟ ಹೇಳಿಕೆ ಏನನ್ನ ಸೂಚಿಸುತ್ತೆ ಇಲ್ಲಿ? ವಿವಿಧ ದೇಶಗಳು ಪ್ಯಾಲೆಸ್ತೀನನ್ನ ಸ್ವತಂತ್ರ ರಾಷ್ಟ್ರ ಅಂತ ಗುರುತಿಸೋದಕ್ಕೆ ತೊಡಗಿದ ಕೂಡ್ಲೇನೆ ನೇತನ್ಯಾಹು ಏನಂದ್ರು ಅನ್ನೋದು ಗೊತ್ತೇ ಇದೆ. ಪ್ಯಾಲೆಸ್ತೀನ್ ಸ್ಥಾಪಿಸುವಂತ ಕನಸನ್ನ ಮರ್ತು ಬಿಡಿ, ಪ್ಯಾಲೆಸ್ತೀನ್ ಬಗ್ಗೆ ಮಾತಾಡೋದು ಕೂಡ ಇಸ್ರೇಲ್ನ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡೋದಾಗಿದೆ ಅಂತ ಹೇಳಿದ್ರು. ನೇತನ್ಯಾಹು ಪ್ಯಾಲೆಸ್ತೀನ್ ರಾಷ್ಟ್ರ ಆಗೋದನ್ನ ಯಾವತ್ತಿಗೂ ಕೂಡ ಒಪ್ಪೋದಿಲ್ಲ. ಬದಲಾಗಿ ಮಾನ್ಯತೆ ನೀಡಿದ ದೇಶಗಳನ್ನ ಭಯೋತ್ಪಾದನೆಯ ಬೆಂಬಲಿಗರು ಅಂತ ನೇತನ್ಯಾಹು ಅವರು ಕರೆದಿದ್ದಾರೆ. ಅಮೆರಿಕದಲ್ಲಿರುವಂತಹ ರಿಪಬ್ಲಿಕನ್ ಸಂಸದರು ಬ್ರಿಟಿಷ್ ಪ್ರಧಾನಿ ಸ್ಟಾರ್ಮರ್ ಹಾಗೆ ಕೆನಡಾದ ಪ್ರಧಾನಿ ಮಾರ್ಕ್ ಕಾರ್ನಿ ಮತ್ತೆ ಆಸ್ಟ್ರೇಲಿಯಾದ ಪ್ರಧಾನಿ ಆಂಥೋನಿ ಅಲ್ಬನೀಸ್ ಅವರಿಗೆ ಪತ್ರಗಳನ್ನು ಬರೆದಿದ್ದಾರೆ. ಪ್ಯಾಲೆಸ್ತೀನನ್ನ ಸ್ವತಂತ್ರ ರಾಷ್ಟ್ರ ಅಂತ ಗುರುತಿಸುವ ಮೂಲಕ ಅವರು ಅಮೆರಿಕದ ನೀತಿಗಳನ್ನ ವಿರೋಧ ಮಾಡಿರೋದಾಗಿ ಆರೋಪ ಮಾಡಿದ್ದಾರೆ. ಪ್ಯಾಲೆಸ್ತೀನ್ಗೆ ಮಾನ್ಯತೆ ಮಾತಾಡಿರೋದು ಇಸ್ರೇಲ್ ಅಥವಾ ಅಮೆರಿಕದ ಮೇಲೆ ಯಾವುದೇ ಪರಿಣಾಮವನ್ನು ಬೀರಲಿಲ್ಲ. ಹಾಗಾದ್ರೆ ಯುರೋಪಿಯನ್ ದೇಶಗಳು ಈಗೇನ್ ಮಾಡ್ತವೆ? ಕಳೆದ ವರ್ಷ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಇಸ್ರೇಲ್ ಒಂದು ವರ್ಷದೊಳಗೇನೆ ಪ್ಯಾಲೆಸ್ತೀನಿಯನ್ ಪ್ರದೇಶವನ್ನ ಖಾಲಿ ಮಾಡಬೇಕು ಅಂತ ಒತ್ತಾಯಿಸುವಂತ ಬಹುಮತದ ನಿರ್ಣಯವನ್ನ ಅಂಗೀಕರಿಸಿತು. 14 ದೇಶಗಳು ಈ ನಿರ್ಣಯವನ್ನ ವಿರೋಧಿಸಿದ್ವು ಮತ್ತೆ 43 ದೇಶಗಳು ಮತದಾನದಿಂದ ದೂರ ಉಳ್ಕೊಂಡ್ವು. 124 ದೇಶಗಳು ಪರವಾಗಿ ಮತ ಚಲಾಯಿಸಿದ್ವು. ಆಗ್ಲೂ ಕೂಡ ಇಸ್ರೇಲ್ ಪ್ಯಾಲೆಸ್ತೀನನ್ನ ಖಾಲಿ ಮಾಡಲಿಲ್ಲ. ಇದೇ ಸೆಪ್ಟೆಂಬರ್ 12ರಂದು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ದ್ವಿರಾಷ್ಟ್ರ ಪರಿಹಾರ ಗುರುತಿಸುವಂತ ನಿರ್ಣಯವನ್ನು ಅಂಗೀಕರಿಸಿತು. ಇದನ್ನ 142 ದೇಶಗಳು ಬೆಂಬಲಿಸಿದ್ವು. 10 ದೇಶಗಳು ಇದನ್ನ ವಿರೋಧ ಮಾಡಿದ್ವು ಮತ್ತೆ 12 ದೇಶಗಳು ಗೈರ್ಹಾಜರಿದ್ವು. 2 ವರ್ಷಗಳಿಂದ ನೇತನ್ಯಾಹು ಗಾಜಾ ಮತ್ತೆ ಹಮಾಸ್ನಿಂದಾಗಿ ತನ್ನ ದೇಶ ಅಸುರಕ್ಷಿತವಾಗಿದೆ ಅಂತ ಹೇಳ್ಕೊಳ್ತಾನೆ ಇದ್ದಾರೆ. ಗಾಜಾ ಮತ್ತೆ ವೆಸ್ಟ್ ಬ್ಯಾಂಕ್ದಲ್ಲಿನ ದಾಳಿಗಳ ಜೊತೆಗೇನೆ Israel Lebanon, Syria, Yemen, Iran ಮತ್ತೆ ಖತರ್ ಮೇಲೆಯೂ ಕೂಡ ದಾಳಿ ಮಾಡಿದೆ. ಪ್ರಪಂಚದಾದ್ಯಂತದ ದೇಶಗಳಿಗೆ ಬಹಿರಂಗವಾಗಿ ಬೆದರಿಕೆಯನ್ನು ಹಾಕ್ತಾ ಇದೆ. ಆದ್ರೂ ಇವತ್ತು ವಿಶ್ವದ ರಾಷ್ಟ್ರಗಳು ಗಾಜಾದೊಂದಿಗೆ ನೈತಿಕವಾಗಿ ನಿಂತಿರುವಂತೆ ತೋರ್ತಾ ಇದೆ. ಇನ್ನು ಇಸ್ರೇಲ್ನ ಈ ದಾಳಿಗಳು ಅಮೆರಿಕ ಒಂದರ ಬೆಂಬಲದಿಂದ ಮುಂದುವರೆದಿವೆ.
ಅದರ ಪ್ರಚೋದನೆಯ ಮೇರೆಗೆ ಬ್ರಿಟನ್, ಫ್ರಾನ್ಸ್ ಮತ್ತೆ ಕೆನಡಾ ಪ್ಯಾಲೆಸ್ತೀನ್ಗೆ ಮಾನ್ಯತೆ ನೀಡೋದನ್ನ ಅದು ಆಕ್ಷೇಪಿಸುತ್ತೆ. ಈ ದೇಶಗಳು ಗಾಜಾದಲ್ಲಿ ನಡೆದಂಥ ನರಮೇಧದ ವಿರುದ್ಧ ನಿಲ್ಲುವಂಥ ಧೈರ್ಯವನ್ನು ತೋರಿಸಿವೆ. ಆದ್ರೆ ಅದನ್ನು ಮೀರಿ ಏನನ್ನು ಮಾಡೋದಕ್ಕಾಗಿಲ್ಲ. ಆಸ್ಟ್ರೇಲಿಯಾದ ಪ್ರಧಾನಿ ಪ್ಯಾಲೆಸ್ತೀನ್ಗೆ ಅದರ ಹಕ್ಕುಗಳನ್ನು ನೀಡೋದಾಗಿ ಹೇಳಿದ್ದಾರೆ. ಆದ್ರೆ ಹೇಳಿಕೆಗಳನ್ನ ನೀಡೋ ಮೂಲಕ ಇಲ್ಲಿ ಹಕ್ಕುಗಳನ್ನ ನೀಡಲಾಗೋದಿಲ್ಲ. ಈ ದೇಶಗಳು ನಿಜವಾಗಿಯೂ ಗಾಜಾದ ಬಗ್ಗೆ ಗಂಭೀರವಾಗಿವೆಯಾ ಅಥವಾ ಅವ್ರ ಹೇಳಿಕೆಗಳಲ್ಲಿ ಮಾತ್ರನೇ ಒಂದು ಗಂಭೀರತೆ ಕಾಣ್ತಾ ಇದೆಯಾ? ಕಳೆದ 2 ವರ್ಷಗಳಲ್ಲಿ ಈ ದೇಶಗಳ ಹೇಳಿಕೆಗಳೇನು ಮತ್ತೆ ಅವುಗಳ ಪ್ರಭಾವ ಏನು ಅನ್ನೋದನ್ನ ನೋಡಿದ್ರೆ ಅವುಗಳನ್ನು ನಂಬೋ ಮೊದಲು ಯೋಚನೆ ಮಾಡಬೇಕಾಗಿರುವಂತಹ ಅಗತ್ಯ ಕಾಣುತ್ತೆ. ಇಲ್ಲದೇ ಇದ್ರೆ ಇದೆಲ್ಲಾನು ಕೇವಲ ಒಂದು ಔಪಚಾರಿಕತೆ ಅನ್ನೋದು ಸಾಬೀತಾಗತ್ತೆ. ಫ್ರಾನ್ಸ್ ಇಲ್ಲಿ ಪ್ಯಾಲೆಸ್ತೀನನ್ನ ಒಂದು ರಾಷ್ಟ್ರ ಅಂತ ಗುರುತಿಸುತ್ತೆ ಅಂತ ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರನ್ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಘೋಷಣೆ ಮಾಡಿದಾಗ ಸುದೀರ್ಘ ಚಪ್ಪಾಳೆ ಮೊಳಗ್ತು. ಸಾಮಾನ್ಯ ಸಭೆಯಲ್ಲಿ ಇಸ್ರೇಲ್ ವಿರುದ್ಧ ಖತರ್ ನರಮೇಧದ ಆರೋಪ ಮಾಡ್ತು. ಜೋರ್ಡಾನ್ನ ರಾಜ ಅಬ್ದುಲ್ ಅವರು ನೇತನ್ಯಾಹು ವಿರುದ್ಧ ಮಾತಾಡಿದ್ರು. 2024ರಲ್ಲಿ ಐರ್ಲೆಂಡ್, ನಾರ್ವೆ ಮತ್ತೆ ಸ್ಪೇನ್ ದೇಶಗಳು ಪ್ಯಾಲೆಸ್ತೀನನ್ನ ಗುರುತಿಸಿದಾಗ ಇಸ್ರೇಲ್ ಈ ದೇಶಗಳಿಂದ ತನ್ನ ರಾಯಭಾರಿಗಳನ್ನ ಹಿಂದಕ್ಕೆ ಕರೆಸ್ಕೊಳ್ತು. ನೇತನ್ಯಾಹು ಈಗ ಫ್ರಾನ್ಸ್, ಬ್ರಿಟನ್ ಮತ್ತೆ ಕೆನಡಾದಿಂದ ತನ್ನ ರಾಯಭಾರಿಗಳನ್ನ ಹಿಂದಕ್ಕೆ ಕರೆಸ್ಕೊಳ್ತಾರ? ಭಾರತ ಕೂಡ ಪ್ಯಾಲೆಸ್ತೀನನ್ನ ಗುರುತಿಸಿದೆ. 1988ರಲ್ಲಿ ಭಾರತ ಪ್ಯಾಲೆಸ್ತೀನನ್ನ ಸ್ವತಂತ್ರ ರಾಷ್ಟ್ರ ಅಂತ ಗುರುತಿಸಿತು. ಕಾಂಗ್ರೆಸ್ ಪಕ್ಷ ಪ್ಯಾಲೆಸ್ತೀನನ್ನ ಬೆಂಬಲಿಸಿ ನಿರಂತರವಾಗಿ ಮಾತಾಡಿದೆ. ಗಾಜಾದಲ್ಲಿ ನಡೀತಾ ಇರುವಂತಹ ನರಮೇಧವನ್ನ ನಿಲ್ಲಿಸೋದಕ್ಕೆ ಮೋದಿ ಸರ್ಕಾರ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇಲ್ಲ ಅಂತ ಕಾಂಗ್ರೆಸ್ ಆರೋಪ ಮಾಡಿದೆ. 37 ವರ್ಷಗಳ ಹಿಂದೆ ಭಾರತ ಮಾಡಿದ್ದನ್ನ ಈಗ ಆಸ್ಟ್ರೇಲಿಯಾ, ಕೆನಡಾ ಮತ್ತೆ ಬ್ರಿಟನ್ ಮಾಡಿವೆ. ಆದ್ರೆ ಕಳೆದ 20 ತಿಂಗಳುಗಳಿಂದ ಭಾರತ ಅನುಸರಿಸ್ತಾ ಇರುವಂತಹ ನೀತಿಗಳು ನಾಚಿಕೆಗೇಡಿನವಾಗಿವೆ. ನಾವು ಮೊದಲು ತೋರಿಸಿದಂಥ ಧೈರ್ಯ ಈಗ ಕಾಣೆಯಾಗ್ಬಿಟ್ಟಿದೆ. ಪ್ಯಾಲೆಸ್ತೀನನ್ನ ಗುರುತಿಸಿದಂಥ ದೇಶಗಳು ಅಲ್ಲಿ ಪ್ರತ್ಯೇಕ ದೇಶಕ್ಕಾಗಿ ನಡೆದಂಥ ಹೋರಾಟವನ್ನ ಯಾವತ್ತಿಗೂ ಗುರುತಿಸಲಿಲ್ಲ. ಗಾಜಾದಲ್ಲಿ ನಡೆದಂಥ ನರಮೇಧ ತಮ್ಮದೇ ನೈತಿಕ ಅಸ್ತಿತ್ವಕ್ಕೆ ಸವಾಲು ಹಾಕ್ತಾ ಇರುವಾಗ ಅವು ಇಸ್ರೇಲ್ ಕಾರಣದಿಂದಾಗಿ ಪ್ಯಾಲೆಸ್ತೀನನ್ನ ಗುರುತಿಸುವಂಥ ನಾಟಕ ಆಡ್ತಾ ಇವೆ. ವಿವಿಧ ದೇಶಗಳಲ್ಲಿನ ಜನರು ಗಾಜಾದಲ್ಲಿನ ನರಮೇಧವನ್ನ ಕೊನೆಗೊಳಿಸಬೇಕು ಅಂತ ಒತ್ತಾಯಿಸಿ ಪದೇ ಪದೇ ಬೀದಿಗಿಳಿದಿದ್ದಾರೆ. ಆದ್ರೆ ಜನರ ಭಾವನೆ ಸರ್ಕಾರಗಳ ಸ್ವರೂಪವನ್ನ ಬದಲಾಯಿಸ್ತಾ ಇಲ್ಲ ಅಥವಾ ಹೃದಯಗಳನ್ನ ಕರಗಿಸ್ತಾ ಇಲ್ಲ. ಗಾಜಾದಲ್ಲಿ ಜನಾಂಗೀಯ ಹತ್ಯೆ ನಡೀತಾ ಇದೆ ಮತ್ತೆ ಪ್ಯಾಲೆಸ್ತೀನನ್ನ ಸ್ವತಂತ್ರ ರಾಷ್ಟ್ರ ಅಂತ ಗುರುತಿಸಲಾಗ್ತಾ ಇದೆ. ಅದರ ಅಸ್ತಿತ್ವವನ್ನು ಅಳಿಸಲಾಗ್ತಾ ಇದೆ ಮತ್ತೆ ಈಗಾಗಲೇ ಅಳಿಸಲಾಗಿದೆ. ಖಂಡನೆಯ ಹೊರತಾಗಿನೂ ಕೂಡ ಇಸ್ರೇಲನ್ನ ಅವು ತಡೆಯೋದಿಕ್ ಸಾಧ್ಯ ಆಗಿಲ್ಲ. ಆದ್ರೆ ಪ್ಯಾಲೆಸ್ತೀನ್ಗೆ ಮಾನ್ಯತೆಯನ್ನ ನೀಡಲಾಗ್ತಾ ಇದೆ. ಇದು ಪ್ರಪಂಚದ ಉಳಿದ ಭಾಗಗಳಿಗೆ ಅವು ಕಾಲಕ್ರಮೇಣ ಇದೇ ಸ್ಥಿತಿಯನ್ನ ಎದುರಿಸಬೇಕಾಗುತ್ತೆ ಅನ್ನುವಂಥ ಒಂದು ಸಂದೇಶವನ್ನ ನೀಡ್ತಾ ಇರೋ ಹಾಗಿದೆ. ಎಲ್ಲೋ ಒಂದು ಸಮ್ಮೇಳನ ನಡೆಯುತ್ತೆ, ಅಲ್ಲಿ ಪ್ರಧಾನಿಯಿಂದ ಅಧ್ಯಕ್ಷರವರೆಗೆ ಎಲ್ಲರೂ ಕೂಡ ಹಿಂಸೆ ಮತ್ತೆ ಯುದ್ಧವನ್ನ ಖಂಡಿಸ್ತಾರೆ. ಆದ್ರೆ ಯುದ್ಧ ಮುಂದುವರೆದಿದೆ. ಅವರ ಮಧ್ಯಪ್ರವೇಶದಿಂದ ಎಲ್ಲಿಯೂ ಕೂಡ ಶಾಂತಿ ಸ್ಥಾಪಿಸಿಲ್ಲ. ಇಡೀ ಜಾಗತಿಕ ವ್ಯವಸ್ಥೆಯನ್ನ ಯಾವುದೋ ಒಂದು ನಿಗೂಢ ಕಾರ್ಯವಿಧಾನ ಆಕ್ರಮಿಸಿಕೊಂಡ ಕಾಣ್ತಾ ಇದೆ ಇಲ್ಲಿ. ಆದ್ರೆ ಜನರು ಈ ವ್ಯವಸ್ಥೆಯ ಸಂಪೂರ್ಣ ಗುಲಾಮರಾಗಿಲ್ಲ ಅನ್ನುವಂಥ ಒಂದು ಭರವಸೆ ಅಂತೂ ಇದೆ. ಅವರು ಗಾಜಾದಲ್ಲಿನ ನರಮೇಧವನ್ನ ತಪ್ಪು ಅಂತ ಪರಿಗಣಿಸ್ತಾರೆ ಮತ್ತೆ ಬೀದಿಗಿಳಿದು ಪ್ರತಿಭಟಿಸ್ತಾ ಇದ್ದಾರೆ. ಜನರನ್ನ ದುರ್ಬಲಗೊಳಿಸೋದಕ್ಕೆ ಹೆಚ್ಚಿನ ಪ್ರಯತ್ನಗಳು ನಡೆದಷ್ಟು ಅವರು ಬಲಶಾಲಿಗಳಾಗಿ ಹೊರಹೊಮ್ತಾ ಇದ್ದಾರೆ. ಜನರ ಒತ್ತಡದಿಂದಾಗಿ ಅನೇಕ ದೇಶಗಳ ಸ್ಥಿತಿ ಬದಲಾಗಿದೆ. ಒಂದು ದಿನ ಪ್ಯಾಲೆಸ್ತೀನ್ ವಿಷಯದಲ್ಲೂ ಕೂಡ ಅದು ಸಾಧ್ಯ ಆಗಬಹುದೇನೋ.
ವೀಕ್ಷಕರ, ಈ ಕುರಿತು ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.